ಇರ್ತದೆ ಏನ್ರಿ? ತಂದೆ ತಾಯಿಗೆ ಎಲ್ಲಿತನ ಭಯ, ಮಕ್ಕಳಂದ ದೊಡ್ಡವಾಗುತ್ತನೂ ಕೂಡ ತಂದೆ ತಾಯಿಗಂದ ಭಯ ಇರ್ತದೆ. ಎಲ್ಲಿ ಬೀಳ್ತವೇನು, ಏನ್ರಿ ಮಾಡ್ಕೋತವೇನು, ಕಾಳಜಿ ಮಾಡ್ಕೊಂಡಂದ ಭಯ ಪಡ್ತಾರಿಲ್ರಿ. ಯಾವಾಗಂದ ಬಾಲ್ಯ ಅಂತ ಹದಿನೈದು ವರ್ಷದಿಂದ ಕಳೆದ ಹದಿನಾರು ವರ್ಷದಿಂದ ಯಾವಾಗಂದ ಯಾವುದೇ ಮಗಳ ಗಂಡಸು ಮಗನೇ ಆಗಲಿ ಒಂದು ಹೆಣ್ಣು ಮಗುನೇ ಆಗಲಿ ಏನ್ರಿ ಬೆಳೆದು ನಿಂತು ಹೊತ್ತಿಕೊಂಡಂದ್ರ ಅದ್ರ ಚಿಂತೆ ಬೇರೆನೇ ಇರ್ತದೆ ತಂದೆ ತಾಯಿ. ಒಟ್ಟಾರೆ ತಂದೆ ತಾಯಿಯಿಂದ ಚಿಂತೆ ಮಾಡದೆ ಮಕ್ಕಳು ಬೇಡ ಬೇಡ ಬಗ್ಗಿಸಿ ಹಿಡ್ದು ಏನ್ರಿ ಆ ದೇವ್ರ ಈ ದೇವ್ರ ಆ ಗುಡಿ ಈ ಗುಡಿ ಎಲ್ಲ ಕಡೆ ತಿರುಗಿ ತಿರುಗಿ ಬೇಡಿಕೊಂಡು ಏನು ಮಕ್ಕಳನ್ನ ಹಡ್ದಿರ್ತೀರಲ್ಲ, ಹಡದ ಬಳಕೆ ಅಂದ್ರೆ ಚಿಂತೆ ಕಟ್ಕೊಳಕ್ಕೆ ಮಕ್ಕಳನ್ನ ಹಡ್ಯೋದು. ಮಕ್ಕಳು ಬೆಳೆದು ದೊಡ್ಡವರಾಗಿ ಅಂದ್ರೆ ಒಂದು ಒಂದು ಉದ್ಯೋಗ ಹತ್ತುತ್ತನ ಕೂಡ ಒಂದು ಚಿಂತೆ. ನನ್ನ ಮಗ ಅಂದ ಉದ್ಯೋಗ ಮಾಡ್ತಾನೆ ಎಲ್ಲೋ, ನನ್ನ ಮಗ ಒಳ್ಳೆಯವನಾಗ್ತಾನೆ ಎಲ್ಲೋ, ಏನ್ರಿ ವಯಸ್ಸಿಗೆ ಬಂದ ಬಳಿಕ ನನ್ನ ಮಗ ಅಂದ ಯಾವರ ಮಕ್ಕಳ ಜೊತೆ ಒಳಗೆ ಅಂದ ಕೂಡಿ ನನ್ನ ಮಗ ಎಲ್ಲಿ ಕುಡಿಯೋದು ಕಲ್ತಾನೇನು, ಸೇದೋದು ಕಲ್ತಾನೇನು, ಮಗನ ಕಾಯೋದು ಮನೆ ಒಳಗಂದ ನಾವು ಕಾಯ್ತಿರ್ತೀವಿಲ್ರಿ ಮಕ್ಕಳಂದ ಚಲೋ. ಸಾಗಿ ಬಂದಿರತಕ್ಕಂಥ ಪ್ರವಚನ ನಿನ್ನಿನ ದಿವಸ ಮಲ್ಲಮ್ಮ ತಾಯಿ ತನ್ನ ಬಾಲ್ಯ ಜೀವನವನ್ನ ತಂದೆ ತಾಯಿಗಳ ಸಂಸ್ಕಾರದೊಳಗೆ ಅಂದ ಬೆಳಿಲಿಕ್ಕತ್ತಾಳೆ. ಯಾವ ಸಂಸ್ಕಾರ ತಗೊಂಡಂದ ಕೇಳಿದ್ರೆ ಸಂಸ್ಕಾರದೊಳಗನು ಕೂಡ ಎರಡು ಥರದಿಂದ ಸಂಸ್ಕಾರಗಳಿಂದ ಇರ್ತವೆ. ಹೆಂಗ ಎರಡು ಜ್ಞಾನದೊಳಗನು ಎರಡು ಥರದ ಜ್ಞಾನ ಇರ್ತದೆ. ಒಂದು ಲೌಕಿಕದ ಜ್ಞಾನ, ಇನ್ನೊಂದಂದ ಪಾರಮಾರ್ಥಿಕ ಜ್ಞಾನ, ಅದಕ್ಕೆ ಆಧ್ಯಾತ್ಮದ ಜ್ಞಾನ ತಂದು ಕರೀತಾರೆ. ಇದು ಲೌಕಿಕದ ಜ್ಞಾನ ತಿಳ್ಕೊಂಡಂದ್ರ ತಂದೆ ತಾಯಿ ಏನ್ರಿ ಊರಾಗಿರ್ತಕ್ಕಂಥ ಹಿರಿಯರು, ಅಣ್ಣ ತಮ್ಮ ಇವರೆಲ್ಲ ಹೇಳಿಕೊಡ್ತಕ್ಕಂಥದ್ದು. ಅತ್ತೆ ಅಂದ್ರೆ ಏನು, ಮಾವ ಅಂದ್ರೆ ಏನು, ಗಂಡ ಅಂದ್ರೆ ಏನು, ಏನ್ರಿ ಇವೆಲ್ಲ ಲೌಕಿಕದ ವಿಚಾರ ಏನದವಲ್ಲ, ಹೊಲ್ದಾಗಂದ ಹೆಂಗೆ ಕೆಲಸ ಮಾಡಬೇಕು, ಬಂದವ್ರಿಗೆ ಯಾವ ರೀತಿಯಾಗಿ ಮಾತಾಡಿಸ್ಬೇಕು, ಇವೆಲ್ಲ ಏನದವಲ್ಲ, ಇವೆಲ್ಲ ಲೌಕಿಕದ ಜ್ಞಾನ ತಗೊಂಡು ಕರೆದುಕೊಂಡು ಬರ್ತಾವೆ. ಆದ್ರೆ ಆಧ್ಯಾತ್ಮಿಕ ಜ್ಞಾನ, ಪಾರಮಾರ್ಥಿಕ ಜ್ಞಾನ ತಗೊಂಡು ಕೇಳಿದ್ರೆ ಇದ್ರೊಳಗಿಂದ ಸಂಸಾರ ಅನ್ನತಕ್ಕಂಥದ್ದನ್ನು ಬರಂಗಿಲ್ಲ, ಇದ್ರೊಳಗಿಂದ ಗಂಡ ಬರಂಗಿಲ್ಲ, ಹೆಂಡತಿ ಬರಂಗಿಲ್ಲ, ಮಕ್ಕಳು ಬರಂಗಿಲ್ಲ, ಬೇರೆ ಯಾವ ವಿಚಾರಗಳು ಕೂಡ ಬರಂಗಿಲ್ಲ. ಪಾರಮಾರ್ಥಿಕ ಜ್ಞಾನ ತಗೊಂಡಂದ್ರೆ ಪರಮಾತ್ಮನ ಬಗ್ಗೆನೇ ತಿಳ್ಕೊಳ್ಳೋ ಜ್ಞಾನಕ್ಕೆ ಪಾರಮಾರ್ಥಿಕ ಜ್ಞಾನ ಅಂತಕೊಂಡು ಕರೀತಾರೆ. ಯಾರ ಬಗ್ಗೆ ತಿಳ್ಕೊಳ್ಳೋದು? ಪರಮಾತ್ಮನ ಬಗ್ಗೆ ತಿಳ್ಕೊಳ್ಳೋದು. ಪರಮಾತ್ಮ ಎಲ್ಲದನ, ಪರಮಾತ್ಮ ಹೆಂಗದನ, ಪರಮಾತ್ಮ ಏನು ಮಾಡಕತ್ಯಾನ, ನಾವೆಲ್ಲ ಎಲ್ಲಿದಿಂದ ಬಂದೀವಿ, ನಾವೆಲ್ಲ ಏನು ಮಾಡ್ಬೇಕಾಗ್ಯದೆ, ಮುಂದೆ ನಾವು ಎಲ್ಲಿಗೆ ಹೋಗಬೇಕಾಗ್ಯದ ಅನ್ನೋದನ್ನು ಇದನ್ನೆಲ್ಲ ಏನು ತಿಳ್ಕೊಳತಕ್ಕಂಥ ಜ್ಞಾನ ಐತಲ್ಲ, ಇದಕ್ಕೆ ಪಾರಮಾರ್ಥಿಕ ಜ್ಞಾನ ಅಂತ ತಿಳ್ಕೊಂಡು ಕರೀತಾರೆ. ಇಲ್ಲಿ ಮಲ್ಲಮ್ಮಳಿಗೆಂದ ಬಾಲ್ಯ ಜೀವನದ ಒಳಗೇನೆ ಅವಳಿಗೆ ಪಾರಮಾರ್ಥಿಕ ಜ್ಞಾನವನ್ನು ಕೊಡ್ಲಿಕ್ಕತ್ತಾರೆ ಯಾರು? ತಾಯಿಯಾಗಿರ್ತಕ್ಕಂಥವಳು, ತಂದೆಯಾಗಿರ್ತಕ್ಕಂಥವರು.
ಯಾವಾಗಿಂದ ತಂದೆ ತಾಯಿಗಳಾಗಿರ್ತಕ್ಕಂಥವ್ರು ಮಲ್ಲಮ್ಮಳಿಗೆ ಈ ಪಾರಮಾರ್ಥಿಕ ಜ್ಞಾನವನ್ನು ನೀಡ್ಲಿಕ್ಕತ್ತಾರ ಅಂದ್ರೆ ಲಿಂಗ ಪೂಜೆ ಹೆಂಗೆ ಮಾಡ್ಕೋಬೇಕು, ಲಿಂಗ ಅಂದ್ರೆ ಏನು ಏನ್ರಿ, ತನ್ನ ಜೊತೆ ಒಳಗಿನ ಮಗಳಿಗಿನ ಕೂಡ ಸ್ನಾನ ಮಾಡಿಸ್ಕೊಂಡು ತನ್ನ ಜೊತೆ ಒಳಗಿನ ಪೂಜೆದ ಕೋಣಿಗೆಂದ ಕರ್ಕೊಂಡು ಹೋಗಿ ತಾನು ಎದುರಿಗೆಂದ ಕೂತ್ಕೊಂಡು ತಾನು ಎಲ್ಲೆಲ್ಲಿ ಯಾವ ಯಾವ ಜಾಗದೊಳಗಿಂದ ವಿಭೂತಿ ಧರಿಸ್ಕೋತಾಳೋ ಮಗಳಾಗಿರ್ತಕ್ಕಂಥ ಮಲ್ಲಮ್ಮಳಿಗೇನು ಕೂಡ ಅದೇ ವಿಭೂತಿ ಅನ್ನತಕ್ಕಂಥ ಧರಿಸೋದು. ತಾನು ಯಾವ ರೀತಿಯಾಗಿ ಅಂಗೈ ಒಳಗಿಂದ ಲಿಂಗ ಅಂತಕ್ಕಂಥ ಇಟ್ಕೋತಾಳೋ ಆ ಮಲ್ಲಮ್ಮಳಿಗೇನು ಕೂಡ ಆ ಲಿಂಗ ಅಂತಕ್ಕಂಥ ಇಟ್ಕೊಳ್ತಕ್ಕಂಥ ಕಲಿಸೋದು. ನೋಡ್ರಿ, ಅಷ್ಟು ಚಿಕ್ಕ ವಯಸ್ಸಿನೊಳಗೆ ಎಂಥ ಜ್ಞಾನ ಕೊಟ್ಟಾರ ತಗೊಂಡದ ಕೇಳಿದ್ರೆ, ಯಾವ ದೇವಸ್ಥಾನದೊಳಗಿರ್ತಕ್ಕಂಥ ಲಿಂಗ ಬೇರೆ ಅಲ್ಲ, ಕೊರಳೊಳಗಿರ್ತಕ್ಕಂಥ ಇಷ್ಟಲಿಂಗನೂ ಕೂಡ ಬೇರೆ ಅಲ್ಲ, ಅದನ್ನೂ ಕೂಡ ಮಲ್ಲಿಕಾರ್ಜುನ್ನೇ ಇದನ್ನೂ ಕೂಡ ಮಲ್ಲಿಕಾರ್ಜುನ ತಗೊಂಡನ್ನುವಂಥ ಜ್ಞಾನವನ್ನ ತಂದೆ ತಾಯಿ ಆಗಿರ್ತಕ್ಕಂಥವ್ರು ಮಲ್ಲಮ್ಮಳಿಗೆ ಅಂದ ನೀಡ್ತಾರೆ. ಅದಕ್ಕಾಗಿಯೇ ಮಲ್ಲಮ್ಮ ನಿನ್ನಿನ ದಿವಸ ನಿಮಗೆ ಹೇಳಿದ್ನಲ್ಲ, ಅವಳ ಆಟ ಪಾಠಗಳನ್ನು ನಮ್ಮ ಮಕ್ಕಳಂಗಂದ ಎಲ್ಲರ ಚಿಣಿದಾಣ ತೋಣದ ಆಟ ಆಡಲಿಲ್ಲ ಏನ್ರಿ, ಬೊಗರಿ ತೋಣದ ಆಟ ಆಡಲಿಲ್ಲ, ಕುಂಟೆ ಬಿಲ್ಲಿ ಅಂತಕ್ಕಂಥ ಆಟ ಆಡಲಿಲ್ಲ, ಹಗ್ಗದ ಆಟ ಆಡಲಿಲ್ಲ, ಇನ್ನಿತರ ಯಾವ ಆಟಗಳನ್ನು ಕೂಡ ಆಡ್ದಾನೆ. ಯಾವಾಗಂದ ಮಲ್ಲಮ್ಮ ಕೆಸರಿನ ಲಿಂಗ ಅನ್ನತಕ್ಕಂಥದನ್ನ ಮಾಡಿ ನಿತ್ಯ ನಿತ್ಯನ ಕೂಡ ಊರು ಹೊರಗ ಯಾವುದೋ ಒಂದು ಗಿಡದ ಕೆಳಗೆ ಅಂದ ಇಟ್ಕೊಂಡು ಅದಕ್ಕೆ ನಾನಾ ರೀತಿಯಾಗಿರ್ತಕ್ಕಂಥ ತಪ್ಪಲ ತಡಿಗಳನ್ನು ಏರಿಸಿ ಅದನ್ನೇ ಹೂವು ಪತ್ರೆ ತಿಳ್ಕೊಂಡು ಆ ಕೆಸರಿನ ಲಿಂಗದ ಮುಂದೆ ಕುತ್ಕೊಂಡು ಹಿಂಗೆ ಪೂಜೆ ಮಾಡಕತ್ರ ಏನ್ರಿ, ತಾನು ಎಲ್ಲಿ ಕುಂತೀನಿ, ನಾನು ಹೆಂಗದೀನಿ ಏನ್ರಿ, ಅವಳಿಗೆ ಈ ಶರೀರ ಮ್ಯಾಗ ಅಂತಕ್ಕಂಥ ಅರಿವು ಅನ್ನತಕ್ಕಂಥ ಇರ್ತಿದ್ದಿಲ್ಲ. ಯಾಕ ಮನಸ್ಸನ್ನತಕ್ಕಂಥ ಶರೀರದ ಒಳಗಂದ ಇರ್ತಿದ್ದಿಲ್ಲ. ಆ ಮನಸ್ಸನ್ನ ಎಲ್ಲಿ ಇರ್ತಿತ್ತು ಅಂತಕೊಂಡದ ಕೇಳಿದ್ರೆ ಆ ಲಿಂಗದ ಮೇಲಿಂದ ಕೊಟ್ಟಿರ್ತಿದ್ಲು. ಅದಕ್ಕಾಗಿ ನಮ್ಮೊಬ್ಬ ಜಾನಪದ ಕವಿ ಒಂದು ಎಷ್ಟು ಚೆನ್ನಾಗಿರ್ತಕ್ಕಂಥ ಮಾತು ಹೇಳ್ತಾನೆ. ಯಾವುದನ್ನ? ಜಾಣಿ ನನ್ನ ಮಗಳನ್ನ ಯಾರಿಗೆ ಕೊಡಲೆವ್ವ. ನೋಡಿ, ಒಂದು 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 ನುಡಿ ಹೇಳ್ತಾರೆ ಅವರು, ಜಾಣಿ ನನ್ನ ಮಗಳನ್ನ ಯಾರಿಗೆ ಕೊಡಲೆವ್ವ, ಕ್ವಾಟಿಯ ಮ್ಯಾಲಿರುವ ಕೊರವಾಗ, ಕ್ವಾಟಿಯ ಮ್ಯಾಲಿರುವ ಕೊರವಾಗ ಕೊಟ್ಟಾರ, ಕಸವರಿಗೆ ಚಿಂತೆ ನನಗಿಲ್ಲ, ಕಸವರಿಗೆ ಚಿಂತೆ ನನಗಿಲ್ಲ. ಇದು ಒಂದು ಜಾನಪದದ ನುಡಿ ಇದು. ಅವನು ಏನು ಹೇಳ್ತಾನೆ ಕವಿ, ಜಾಣಿ ನನ್ನ ಮಗಳನ್ನ ಯಾರಿಗೆ ಕೊಡಲೆವ್ವ. ಒಬ್ಬ ರೂಪತಿಯಾಗಿರ್ತಕ್ಕಂಥ, ಗುಣವಂತಿಯಾಗಿರ್ತಕ್ಕಂಥ, ಜಾಣಿಯಾಗಿರ್ತಕ್ಕಂಥ ಮಗಳನ್ನ, ಮಗಳು ಬೆಳೆದು ದೊಡ್ಡವಳಾಗಿ ನಿಂತಾಗ, ಹದಿನೆಂಟು ವರ್ಷದ ತರುಣಿಯಾದಾಗ ಮಗಳನ್ನ ಮನ್ಯಾಗ ಇಟ್ಕೊಂಡು ಕುಂದ್ರಾಕ ಬರಂಗಿಲ್ಲ. ಏನ್ರಿ ಇಟ್ಕೊಂಡು ಕುಂದ್ರಾಕ ಬರ್ತದೇನ್ರಿ? ಬರಂಗಿಲ್ಲ. ಯಾವಾಗಂದ್ರೆ ಹದಿನೆಂಟು ವರ್ಷ ಆಯಿತು ಹತ್ತಿಕೊಂಡಂದಾಗ ತಂದೆ ತಾಯಿಗೆ ಒಂದು ದೊಡ್ಡ ಚಿಂತೆ. ಯಾಕೆ ಚಿಂತೆ ಹತ್ತಿಕೊಂಡು ಕೇಳದ, ಬೆಳೆದು ನಿಂತ ಮಗಳನ್ನ ಮನ್ಯಾಗ ಇಟ್ಕೊಂಡು ಕುಂತ್ರ ಏನ್ರಿ ಪದರಾಗಂದ ಬೆಂಕಿ ಕಟ್ಕೊಂಡಂಗ ಹತ್ತಿಕೊಂಡಂದ ನಮ್ಮ ಕಡೆ ಹಳ್ಳಿ ಒಳಗಂದ ಅಂತಿರ್ತಾರ. ಏನ್ರಿ ಮಗಳು ಬೆಳೆದು ದೊಡ್ಡವಳಾಗಿ ನಿಂತಳು ಅಂತಂದ್ರ ಬೆಳೆದ ಮಗಳನ್ನಂದ ಹೆಚ್ಚಿನ ದಿವಸ ಮನೆ ಒಳಗೆ ಇಟ್ಕೊಂಡು ಕುಂತ್ರ ನಾವು ಬೆಂಕಿ ಅಂದ ಪದರ ಕಟ್ಕೊಂಡಂಗ ಅಂತಾರೆ. ಯಾಕ? ಆ ವಯಸ್ಸಂದ ಹಂಗಿರ್ತದ.
ವಯಸ್ಸಿಗೆ ಅನ್ನೋ ಒಂದು ಗೌರವ ಇರ್ತದೆ. ಯಾವ ವಯಸ್ಸಿನೊಳಗಂದ ಈ ಪ್ರತಿಯೊಬ್ಬ ಮನುಷ್ಯನ ಕೂಡ ಶರಣರಾಗಲಿ ಸಂತರಾಗಲಿ ನಾವಾಗಲಿ ನೀವಾಗಲಿ ಏನ್ರಿ ಆಯಾಯ ವಯಸ್ಸಿಗೆ ಅಂದ ತಕ್ಕಂಗಂದ ಜೀವನ ನಡೀತದೆ ಹೊರತಾಗಿ ಅವು ಒಂದೊಂದು ಜೀವನಕ್ಕೆ ಒಂದೊಂದು ವಯಸ್ಸಿಗೆ ಏನ್ರಿ ಮನುಷ್ಯನಿಗಂದ ಭಯ ಇರ್ತದೆ. ಏನ್ರಿ ತಂದೆ ತಾಯಿಗೆ ಎಲ್ಲಿತನ ಭಯ, ಮಕ್ಕಳಂದ ದೊಡ್ಡವಾಗುತ್ತನೂ ಕೂಡ ತಂದೆ ತಾಯಿಗಂದ ಭಯ ಇರ್ತದೆ. ಎಲ್ಲಿ ಬೀಳ್ತವೇನು ಏನ್ರಿ ಮಾಡ್ಕೋತವೇನು ಕಾಜಿ ಮಾಡ್ಕೊಂಡಂದ ಭಯ ಪಡ್ತಾರಿಲ್ರಿ. ಯಾವಾಗಂದ ಬಾಲ್ಯ ಅಂತ ಹದಿನೈದು ವರ್ಷದಿಂದ ಕಳೆದ ಹದಿನಾರು ವರ್ಷದಿಂದ ಯಾವಾಗಂದ ಯಾವುದೇ ಮಕ್ಕಳ ಗಂಡಸು ಮಗನೇ ಆಗಲಿ ಒಂದು ಹೆಣ್ಣು ಮಗುನೇ ಆಗಲಿ ಏನ್ರಿ ಬೆಳೆದು ನಿಂತು ಒತ್ತಿಕೊಂಡಂದ್ರ ಅದ್ರ ಚಿಂತೆ ಬೇರೆನೇ ಇರ್ತದೆ ತಂದೆ ತಾಯಿ. ಒಟ್ಟಾರೆ ತಂದೆ ತಾಯಿಯಿಂದ ಚಿಂತೆ ಮಾಡದೆ ಮಕ್ಕಳು ಬೇಡಿ ಬೇಡಿ ಬಗ್ಗಿಸಿ ಹಿಡ್ದು ಏನ್ರಿ ಆ ದೇವ್ರ ಈ ದೇವ್ರ ಆ ಗುಡಿ ಈ ಗುಡಿ ಎಲ್ಲ ಕಡೆ ತಿರುಗಿ ತಿರುಗಿ ಬೇಡಿಕೊಂಡು ಏನು ಮಕ್ಕಳನ್ನ ಹಡ್ದಿರ್ತೀರಲ್ಲ, ಹಡದ ಬಳಕೆ ಅಂದ್ರೆ ಚಿಂತೆ ಕಟ್ಕೊಳಕ್ಕೆ ಮಕ್ಕಳನ್ನ ಹಡ್ಯೋದು. ಮಕ್ಕಳು ಬೆಳೆದು ದೊಡ್ಡವರಾಗಿ ಅಂದ್ರೆ ಒಂದು ಒಂದು ಉದ್ಯೋಗ ಹತ್ತುತ್ತನ ಕೂಡ ಒಂದು ಚಿಂತೆ. ನನ್ನ ಮಗ ಅಂದ ಉದ್ಯೋಗ ಮಾಡ್ತಾನೆ ಎಲ್ಲೋ, ನನ್ನ ಮಗ ಒಳ್ಳೆಯವನಾಗ್ತಾನೆ ಎಲ್ಲೋ, ಏನ್ರಿ ವಯಸ್ಸಿಗೆ ಬಂದ ಬಳಿಕ ನನ್ನ ಮಗ ಅಂದ ಯಾವ ಮಕ್ಕಳ ಜೊತೆ ಒಳಗೆ ಅಂದ ಕೂಡಿ ನನ್ನ ಮಗ ಎಲ್ಲಿ ಕುಡಿಯೋದು ಕಲ್ತಾನೇನು, ಸೇದೋದು ಕಲ್ತಾನೇನು, ಮಗನ ಕಾಯೋದು. ಮನೆ ಒಳಗಂದ ನಾವು ಕಾಯ್ತಿರ್ತೀವಿಲ್ರಿ. ಮಕ್ಕಳಂದ ಚಲೋ ಹುಟ್ಟಿದ್ರನೆ ನಿಮ್ಮ ತಂದೆ ತಾಯಿ ಪೂರ್ವ ಜನ ಪುಣ್ಯ ತೇತಿಲ್ರಿ, ಹೌದಲ್ರಿ? ಅವಾಗೆಲ್ಲ ಗಾಬರಿ ಹಾಕಿದ್ರು. ಏನತ್ತ, ಏ ಇಂಥವ್ರ ಮನ್ಯಾಗ ಚಹಾ ಕುಡಿತಾರತ್ರಿ ಗೌಡ್ರ ಮನ್ಯಾಗ, ಅಬಾಬಾಬಾ ಅವ್ರ ಮನೆ ಚಹಾ ಕುಡಿತಾರತ್ತಂದು ಗಾಬರಿ ಹಾಕಿದ್ರು. ಮುಂದದು ಚಹಾ ಎಲ್ಲರ ಮನ್ಯಾಗನು ಬತ್ತು, ಕಾಮನ್ ಆಗಿಬಿಡುತ್ತೆ. ಮುಂದೆ ಏ ಇಲ್ರಿ ಅವ್ರ ಮನೆ ಸೆರೆ ಕುಡಿತಾರತ್ರಿ ಎತ್ಕೊಂಡು ಗಾಬರಿ ಅಲಕತ್ತು. ಏ ಅವ್ರ ಮನ್ಯಾಗಂದ ಸೆರೆ ಕುಡಿತಾರತ್ರಿ ಎತ್ಕೊಂಡಂದು ಜನ ಗಾಬರಿ ಪಡ್ತಿತ್ತು. ಅವ ಒಬ್ಬನೇ ಇರ್ತಿದ್ದ ಊರಿಗೆ ಕುಡಿಯವ. ಈಗ ಅದು ಕಾಮನ್ ಆಗ್ಯದ. ಈಗೇನು ಗಾಬರಿ ಆಕಾರ ಗೊತ್ತದನು, ಏ ಅವ್ರ ಮನ್ಯಾಗ ಕುಡಿಯಲತ್ತು ಅವ ಅಂತಾರ. ಅವ್ರ ಮನ್ಯಾಗ ಕುಡಿಯಲತ್ತ, ಕುಡಿಯಂಗಿಲ್ಲ ಅಂದ್ರೆ ದೊಡ್ಡ ಗಾಬರಿ ಈಗ. ಯಾಕಂದ್ರೆ ಇವತ್ತಿನ ವಾತಾವರಣ ಅಂತದದ. ಇವತ್ತಿನ ದಿನಮಾನದೊಳಗೆ ಅಂದ್ರೆ ಈ ಮೊಬೈಲ ಟಿ ವಿಗಳು ಇವೆಲ್ಲ ಬಂದು ಈಗ ನೋಡಿ ನೀವು ಇಲ್ಲಿ ಚಂದ ಪ್ರವಚನ ಹೇಳ್ತಿರ್ತೀವಲ್ಲ, ಹಿಂದೆ ಕೂತ್ಕೊಂಡು ಮೊಬೈಲ್ ನೋಡ್ರಿ ನೀವು ಮೊಬೈಲ ಮೊಬೈಲ್ ಅಂದ್ಕೊಂಡು ನೆನಪು ಬರ್ಲಾಕತ್ತ. ಇವ್ರು ಇಟ್ಟು ಮಂದಿ ಯೂಟ್ಯೂಬರ್ಗಳು ಚಾನಲ್ಗಳು ಇಟ್ಟಾರ. ಅವು ಪಾಪ ಅವು ಹೆಣ್ಮಕ್ಳಿದ್ರೆ ಹಿಂಗೆ ಸಂಧ್ಯಾಗ ಹಿಂಗೆ ನೋಡ್ಲಾಕತ್ತ ಪುರಾಣ ನಾನು ಆ ಕಾಣಲಾಗಿನ್ನ ಏನ್ರಿ. ಇವತ್ತ ಪ್ರತಿಯೊಬ್ಬ ತಂದೆ ತಾಯಿಗೂ ಕೂಡ ಹುಟ್ಟಿನಿಂದ ಹಿಡ್ಕೊಂಡು ಮಕ್ಕಳು ಬೆಳೆದು ದೊಡ್ಡವರಾಗಿ ಬಂದು ಉದ್ಯೋಗಕ್ಕೆ ಹತ್ತಿ ಮದುವೆ ಮಾಡಿಕೊಂಡು ಅವರಿಗೆ ಮಕ್ಕಳಾಗುವವರೆಗೂ ಕೂಡ ತಂದೆ ತಾಯಿ ಚಿಂತನೆ ಮಾಡ್ತಾರೆ. ಅಟ್ಟೆ ಅಲ್ಲ, ಸಾಯಿವರೆಗೂ ಕೂಡ ತಂದೆ ತಾಯಿಗೆ ಅಂದ್ರೆ ಚಿಂತನೆ. ಯಾವ ಮಕ್ಕಳು ಯಾರಿಗೆ ಚಂದ ನೋಡ್ಲಕತ್ತಾರೆ? ನೀವೆಲ್ಲ ಇಟ್ಟು ಕಷ್ಟಪಟ್ಟಂದ ಜನ್ಮ ಕೊಟ್ಟೀರಿ, ಉಣೋದನ್ನ ಕಲಿಸೀರಿ, ನಡೆಯೋದನ್ನ ಕಲಿಸೀರಿ, ಏನ್ರಿ ಇಟ್ಟೆಲ್ಲ ವಿದ್ಯೆ ಅನ್ನತಕ್ಕಂಥದ್ದು ಕೊಟ್ಟೀರಿ. ಇಷ್ಟೆಲ್ಲ ನೀವು ಕಷ್ಟಪಟ್ಟು ಆಶ್ಚರ್ಯ ಅನ್ನಿಸ್ತದೆ ಇವತ್ತಿನ ದಿನಮಾನದಾಗ ಹಳ್ಳಿ ವಾತಾವರಣದೊಳಗೆ ನೋಡಿದ್ರೆ ಇಟ್ಟು ಕೆಟ್ಟ ಅನ್ನಿಸ್ತದಲ್ಲ ತಂದೆ ತಾಯಿಗಳ ಪರಿಸ್ಥಿತಿ ನೋಡಿದ್ರೆ ಭಾಳ ಕೆಟ್ಟ ಅನ್ನಿಸ್ತದೆ.
ತಾನು ಹರಿದಂಗೆ ಹಾಕೊಂಡಂದ ಮಗನಿಗೆಂದ ಒಳ್ಳೆ ಬಟ್ಟೆ ಕುಡಿಸಿರ್ತಾನೆ ತಂದಿ. ತಾಯಿ ತಾನು ಹರಕ ಸೀರೆ ಅಂತಕ್ಕಂಥ ಉಟ್ಕೊಂಡು ಏನ್ರಿ ಮಗಳಿಗೆಂದ ಒಳ್ಳೆ ಬಟ್ಟೆಗಳನ್ನು ಕುಡಿಸಿರ್ತಾಳೆ. ತಾನು ಹರಿದ ಚಪ್ಪಲ್ ಹಾಕೊಂಡ ಮಗನಿಗೆಂದ ಕಿಮ್ಮತ್ತಿನ ಬೂಟು ಕುಡಿಸಿರ್ತಾನೆ. ತಾನು ಒಳ್ಳೆದನ್ನ ತಿನ್ನೋದನ್ನ ಬಿಟ್ಟು ಮಕ್ಕಳಿಗಂದ ಚೆನ್ನಾಗಿಂದ ತಿನ್ನಿಸಿರ್ತಾರೆ ತಂದೆ ತಾಯಿ. ಇಟ್ಟೆಲ್ಲ ಬೆಳೆದು ದೊಡ್ಡವರಾದ ನಂತರ ಯಾವಾಗಿಂದ ಮದುವೆ ಮಾಡ್ಕೊಂಡಂದ ಮದುವೆ ಆಯಿತು ಏನ್ರಿ, ಮದುವೆ ಆಯಿತು ಅಂದ್ರೆ ಮುಗೀತು ನೋಡಿ ತಂದೆ ತಾಯಿ. ತಂದೆ ತಾಯಿದು ಮುಗಿದು ಬಿಡುತ್ತು ಮದುವೆ ಆಯಿತು ಅಂತ ತಿಳ್ಕೊಂಡಂದ್ರ. ಅಪ್ಪಿ ತಪ್ಪಿ ಮದುವೆ ಆದ ಬಳಕೆಂದ ತಾಯಿ ಮಗನ ಮ್ಯಾಗಿನ ಕಾಜಿಗೆ ನೋಡ್ರಿ, ಇಲ್ಲಿ ಮಗನ ಮ್ಯಾಗಿನ ಕಾಜಿಗೆ ಅಂದ್ರೆ ಎಲ್ಲರ ಹಾಲ ಮೊಸರ ಮುಚ್ಚಿಟ್ಟಿರ್ತ ಮಗನಿಗೆ ನೀಡ್ಬೇಕಂತ ತಿಳ್ಕೊಂಡಂದು ಹೆಂಡತಿ ನೀಡ್ತಿರ್ತಾಳ. ಹೆಂಡತಿ ನೀಡುವಾಗಂದ ತಾಯಿ ತಾಯಿ ಮಗ ಚಂದ ಊಟ ಮಾಡ್ಲಿ ತಿಳ್ಕೊಂಡಂದು ಒಂದು ಈಟಂದ ಮೊಸರು ಹಾಲು ತೊಗೊಂಡು ನೀಡ್ಬೇಕಂತ ಅನ್ನೋದ್ರ ಸುಮ್ಮ ಕುಂದ್ರಬೇಕಿಲ್ಲ. ಅಕ್ಕಿ ಎಲ್ಲಿ ಹೇಳ ಅಕ್ಕಿ ಏನ್ರಿ, ತಾಯಿ ನೀಡಕ್ಕೆ ಬಂದ್ರೆ ಅಕ್ಕಿ ಎಲ್ಲಿ ಹೇಳತ್ತ, ಮೊದಲು ಅಕ್ಕಿನೇ ಇದ್ನಲ್ಲ ಏನ್ರಿ. ಎಷ್ಟೋ ಜನ ತಂದೆ ತಾಯಿಗಳ ಪರಿಸ್ಥಿತಿ ನೋಡಿದ್ರ ಏನ್ರಿ, ಇಂಥ ಪಾಪಿಗಳು ಈ ಭೂಮಿ ಮೇಲೆ ಹುಟ್ಟ್ಯಾರ ತಿಳ್ಕೊಂಡಂದ್ರ ಅವ್ರನ್ನ ನೋಡಿದ್ರ ಭಾಳ ಕೆಟ್ಟ ಅನಿಸ್ತದೆ. ಯಾಕೆ ಕೆಟ್ಟ ಅನಿಸ್ತದ ಅಂತಂದ್ರೆ ಎಷ್ಟೋ ಜನಂದ ಏನ್ರಿ ವಯಸ್ಸಾಗಿರ್ತಕ್ಕಂಥ ಮುದುಕರೆಲ್ಲ ಬಸ್ ಸ್ಟ್ಯಾಂಡಾಗಿಂದ ಭಿಕ್ಷೆ ಬೇಡ್ಲಕತ್ತ, ಎಷ್ಟೋ ಜನನ ತಾಯಂದ್ರಿಂದ ಭಿಕ್ಷೆ ಬೇಡ್ಲಕತ್ತಾರೆ. ಅಟ್ಟಿ ಎಲ್ಲ ಏನ್ರಿ ಸ್ವತಃ ಮಕ್ಕಳನ್ನ ಮೊನ್ನೆ ಒಬ್ರಿಗೆ ಅಂದ್ರೆ ನಾನು ಯಾಕೆ ನನಗೆ ನೋವಾಗ್ತದ ತಿಳ್ಕೊಂಡಂದ್ರ, ಮೊನ್ನೆ ನಾನು ಕಲಬುರಗಿ ಬಸ್ ಸ್ಟ್ಯಾಂಡ್ ಒಳಗೆ ಪಾಪ ಹೆಣ್ಮಗಳಿಗೆ ಏನ್ರಿ ಕಾಲಿಲ್ಲ, ಪೂರಾ ಹಣ್ಣು ಹಣ್ಣಾಗ್ಯದ ಮುದುಕಿ, ಕೈಯಾಗಿಂದ ಕೋಲ್ ಹಿಡ್ಕೊಂಡು ಬಸ್ ಸ್ಟ್ಯಾಂಡಾಗಿಂದ ಹಿಂಗೆ ಹಿಂಗೆ ರೊಕ್ಕ ಕೇಳಕತ್ತ. ಅದ ನನ್ನ ಕಾವಿ ಬಟ್ಟೆ ನೋಡಂದ ಬಂದು ನಮಸ್ಕಾರ ಮಾಡಲಕ್ಕೆ, ಅಜ್ಜಿ ಮತ್ತೆ ನಿನಗೆ ಮನೆಯಾಗ ಯಾರೂ ಇಲ್ಲೇನು ಅಂದೆ. ಪಾಪ ಅಳ್ಳಕತ್ಲಕ್ಕಿ, ಮನೆಗೆ ನಿನ್ನ ಮಕ್ಕಳ ಯಾರು ಇಲ್ಲೇನು ಅಂತಕೊಂಡಂದಾಗ ಪಾಪದ ಅಜ್ಜಿ ಅಂದ ಕಣ್ಣೀರು ಹಾಕ್ಲಿಕತ್ತು. ಯಾಕೆ ಕಣ್ಣೀರು ಹಾಕ್ಲಿಕತ್ತಾಳೆಯಪ್ಪ? ಮನಾರಿಂದ ನನಗೆ ಮೂರು ಜನ ಗಂಡಸು ಮಕ್ಕಳದಾರ, ಮೂರು ಜನ ಗಂಡಸು ಮಕ್ಕಳದಾರ, ಯಾರು ನನಗೇನು ಅಂತೂ ಅನ್ನ ಹಾಕಲ್ರು, ನನ್ನ ಮನೆಯಿಂದ ಹೊರಗೆ ಹಾಕ್ಯಾರೆ. ಮತ್ತೆ ನಾನು ಸಾವಂತ ಸಾಯ್ಬೇಕಂತ ನನ್ನ ಸಾವು ಬರಲ್ದು, ಆದ್ರೆ ಬದುಕಿರುತ್ತನಾರೆ ಹೊಟ್ಟಿಗೆ ಅನ್ನ ಬೇಕಲ್ಲ, ಅದಕ್ಕೆ ನಾ ಬಸ್ ಸ್ಟ್ಯಾಂಡಾಗಿಂದ ಭಿಕ್ಷಾ ಬೇಡಕತ್ತೀನಿ ಎತ್ತುಕೊಂಡ ಒಬ್ಬ ಹಣ್ಣಾಗಿರ್ತಕ್ಕಂಥ ಮುದುಕಿ ಏನ್ರಿ ನಮಗೆ ಹೇಳ್ತಾಳ ತಿಳ್ಕೊಂಡ್ರೆ ನೋವು ಆಕತ್ತಿಲ್ರಿ. ತಾನು ತಿನ್ನೋದನ್ನು ಬಿಟ್ಟು ನಿನಗೆ ತಿನ್ನಿಸಿರ್ತಾ. ತಂದೆ ತಾಯಿ ಭಾಳ ಕಷ್ಟಪಟ್ಟಿರ್ತಾರೆ. ಎಷ್ಟೋ ಜನನ ತಂದೆ ತಾಯಿನ ಮಕ್ಕಳನ್ನ ನೋಡಂಗಿಲ್ಲ. ಇವತ್ತು ಒಂದೇ ಒಂದು ಮಾತು ಹೇಳ್ತೀನಿ, ಇವರೆಲ್ಲ ಎಂಥವ್ರು ಹೊತ್ತುಕೊಂಡ ಕೇಳಿದ್ರೆ ಎಜುಕೇಟೆಡ್ ಪರ್ಸನ್ ರೀ ಸರ್. ಏನ್ರಿ ನೀವು ನೋಡ್ರಿ, ಒಬ್ಬ ರೈತ ಒಬ್ಬ ಕೂಲಿ ಮಾಡೋನ್ ತಂದೆ ತಾಯಿ ವೃದ್ಧಾಶ್ರಮದಾಗಿಂದ ಇಲ್ಲ, ಕೂಲಿ ಮಾಡ್ಕೊಂಡು ತಿಂತಕ್ಕಂಥ ಪ್ರತಿನಿತ್ಯ ಹೊಲದಾಗಿಂದ ಕೆಲಸ ಮಾಡ್ತಕ್ಕಂಥ ಒಬ್ಬ ರೈತನ ತಂದೆ ತಾಯಿ ಏಸ್ ಕಾಲಕ್ಕೂ ಕೂಡ ವೃದ್ಧಾಶ್ರಮದಾಗಿಲ್ಲ. ಇವ್ರೇನು ದೊಡ್ಡ ದೊಡ್ಡ ನೌಕರಿ ಮಾಡ್ತಾರಲ್ಲ, ದೊಡ್ಡ ದೊಡ್ಡ ವಿದ್ಯಾವಂತರದಾರಲ್ಲ, ಲಕ್ಷಗಟ್ಟಲೆ ಪಗಾರ ತಗೋತಾರಲ್ಲ, ಈ ಲಕ್ಷಗಟ್ಟಲೆ ಪಗಾರ ತೊಗೊಳ್ತಕ್ಕಂಥ ತಂದೆ ತಾಯಿನೇ ಅಲ್ಲಿ ವೃದ್ಧಾಶ್ರಮದಾಗ ಅದಾರೆ ಹೊರತಾಗಿ ಬಡವರು ಮಕ್ಕಳಂತ ತಂದೆ ತಾಯಿಗಳು ವೃದ್ಧಾಶ್ರಮದಾಗಿಂದ ಇಲ್ಲ.
ಇದನ್ನ ನಾವು ಅರ್ಥ ಮಾಡ್ಕೋಬೇಕು ಭೂಮಿ ಮೇಲೆ. ಏನ್ರಿ ಇವತ್ತು ಮಕ್ಕಳಾದವರು ಅರ್ಥ ಮಾಡ್ಕೋಬೇಕು, ಆ ಮನೆತನಕ್ಕೆ ಅಂದ್ರೆ ನಡಿಲಿಕ್ಕೆ ಬಂದಿರ್ತಕ್ಕಂಥ ಸ್ವಸ್ಥರು ಕೂಡ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಈ ಜೀವನ ಅಂದ ಮುಂದೆ ನನಗೂ ಆದಲ್ಲ ಏನ್ರಿ, ಈ ಜೀವನ ನನಗೂ ಕೂಡ ಮುಂದಾದಲ್ಲ, ನನಗೂ ಕೂಡ ಮಕ್ಕಳಾಗವೆ. ಆ ಮಕ್ಕಳಿಂದ ನಾಳೆಗೆ ನನ್ನಿಂದ ಹೊರಗೆ ಹಾಕಿದ್ರ ಅವಾಗ ನಾವೆಲ್ಲಿ ಬದುಕಬೇಕು ಏನ್ರಿ? ನಾವು ಎಲ್ಲಿ ಬದುಕಬೇಕಂತನ್ನುವಂಥದ್ದನ್ನ ಅರ್ಥ ಮಾಡ್ಕೊಂಡ ಜೀವನ ಕಳಿಬೇಕು. ಇರ್ತಕ್ಕಂಥ ತಂದೆ ತಾಯಿನಿಂದ ಚೆನ್ನಾಗಿ ಅಂದ ಜ್ವಾಕಿ ಮಾಡಬೇಕು. ಅವು ಏನು ಕೇಳ್ತವ್ರು ಮುಪ್ಪಿನ ಕಾಲದಾಗ? ನಾನು ನಿಮಗೆ ಸುಳ್ಳು ಹೇಳಂಗಿಲ್ಲ. ಹೌದ್ರಿ ಮುತ್ತೇವ್ರೆ, ನೀವೆಲ್ಲ.
ಏನೆಲ್ಲ ಮರೆತರು ತಮ್ಮ ಹಡೆದವರ ಮರಿಯ ಬ್ಯಾಡ, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ.